ಇಂದು Basavajayanti ಹಿನ್ನೆಲೆ ಯಶವಂತಪುರದಲ್ಲಿ ಬಸವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ವಿಶ್ವ ವೀರಶೈವ ವೇದಿಕೆಯ ವೈಪಿಆರ್ ವತಿಯಿಂದ ಯಶವಂತಪುರ ಮತ್ತಿಕೆರೆ ರಸ್ತೆಯಲ್ಲಿನ ಪುತ್ಥಳಿಗೆ ಪೂಜೆ ಸಲ್ಲಿಸಿ Basavajayanti ಆಚರಿಸಿದ್ರು. ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗಿಯಾಗಿದ್ರು.
ಯಶವಂತಪುರ ವೀರಶೈವ ವೇದಿಕೆಯಿಂದ ಜಗತ್ತಿಗೆ ಮೊಟ್ಟ ಮೊದಲ ಸಂಸತ್ತನ್ನು ಕೊಟ್ಟಂಥ ಅನುಭವ ಮಂಟಪ ಎಂಬ ಪರಿಕಲ್ಪನೆಯನ್ನು ನೀಡುವುದರ ಮೂಲಕ ಜಗತ್ತಿಗೆ ಮೊಟ್ಟ ಮೊದಲ ಸಂಸತ್ತನ್ನು ಕೊಟ್ಟಂಥ ಮತ್ತು ಈ ದೇಶದಲ್ಲಿದ್ದ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಮತ್ತು ಸ್ತ್ರೀಯರಿಗೂ ಕೂಡ ಸಮಾನವಾದ ಹಕ್ಕುಗಳನ್ನು ಕೊಡಬೇಕು ಅನ್ನುವ ಸಿದ್ಧಾಂತವನ್ನು ಪ್ರತಿಪ ಪ್ರತಿಪಾದಿಸಿದಂಥ ಮತ್ತು ಜೀವನದ ಮೌಲ್ಯಗಳನ್ನು ಕನ್ನಡದಲ್ಲಿ ವಚನಗಳ ಮೂಲಕ ಕನ್ನಡ ಭಾಷೆಯಲ್ಲಿ ಮಾತೃಭಾಷೆಯಲ್ಲಿ ನೀಡುವುದರ ಮೂಲಕ ನಮ್ಮೆಲ್ಲರ ಜ ಜಗಜ್ಯೋತಿ ಬಸವೇಶ್ವರ ವಿಶ್ವಗುರು ಬಸವೇಶ್ವರರ ಜಯ ಎಂಟುನೂರ ತೊಂಬತ್ತೊಂದನೇ ಜಯಂತಿಯನ್ನು ಇವತ್ತು ಈ ದಿನ ಯಶವಂತಪುರ ವೀರಶೈವ ವೇದಿಕೆ ವತಿಯಿಂದ ಆಚರಿಸ್ತಾ ಇದ್ದೇವೆ. ಇಲ್ಲಿ ಸಹಸ್ರಾರು ಬಸವ ಅಭಿಮಾನಿಗಳು ಈ ದಿನ ಇಲ್ಲಿ ನೆರೆದಿದ್ದಾರೆ. ಬಸವೇಶ್ವರವರ ಏನು ಬೋಧನೆ ಇದೆ, ಅದನ್ನು ಬೋಧನೆಯನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಂಡ್ರೆ.
ಎಂಟುನೂರ ತೊಂಬತ್ತೊಂದನೇ Basavajayanti ಮಾಡ್ತಾ ಇದ್ದೀವಿ ಇವತ್ತು. ನಮ್ಮದು ಈ ಸಂಘ ಅಂದರೆ ವೀರಶೈವ ವೇದಿಕೆ ವೈ ಪಿ ಆರ್ ಅಂತ ಮಾಡಿದ್ವಿ. ವೈ ಪಿ ಆರ್ ಅಂದರೆ ಯಶವಂತಪುರದಲ್ಲಿ ಜನನ ಆಯಿತು ಅನ್ನೋದಕ್ಕೋಸ್ಕರ ಆ ಆ ಥರ ಒಂದು. ಮತ್ತು ಇನ್ನೊಂದೇನು ಅಂದರೆ ಯೂತ್ ಪೀಪಲ್ ರೆಸೊಲ್ಯೂಷನ್ ಅಂತ, ಯುವ ಜನಾಂಗ ಸಂಕಲ್ಪ ಅಂತ ಇದು. ಇದಕ್ಕೆ ಯಾರ್ಯಾರೆಲ್ಲ ಸೇರ್ತಾರೆ ಅವರೆಲ್ಲ ಯೂತ್ರು ಅಂತಲೇ ಹೇಳೋದು. ಅಂದರೆ ಯಾವುದೇ ಒಂದು ಮನುಷ್ಯನಲ್ಲಿ ಚೈತನ್ಯ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವ್ರು ಯೂತ್ ಅನ್ನೋದೇ ನಾವು ತಿಳ್ಕೊಂಡಿರೋಂಥದ್ದು. ಇಲ್ಲಿ ಇಲ್ಲಿ ನಾವು ಹನ್ನೊಂದು ಜನ ಪದಾಧಿಕಾರಿಗಳು ಸೇರಿಕೊಂಡು ಇದನ್ನ ಶುರು ಮಾಡಿದ್ದು ಹತ್ತು ವರ್ಷದಿಂದ. ಇವು ಮಹಿಳೆಯರಲ್ಲಿ ಇದು ಜಾಸ್ತಿ ಮಾನ್ಯತೆ ಇದೆ ನಮ್ಮ ಸಂಘದಲ್ಲಿ. ಅಂದರೆ ಸುಮಾರು ಇಪ್ಪತ್ತೈದು ಜನ ಮಹಿಳೆಯರಿಂದ ಈ ಸಂಘ ಇವತ್ತು ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಬಂದಿವಿ. ಅಂದರೆ ಗಿಡ ನೆಡೋದಿರ್ಬೋದು, ಇಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಾ ಈ ಗಿಡ ನೆಟ್ಟಿರೋದಿರ್ಬೋದು, ಮತ್ತು ದಾಸೋಹ ಕಾರ್ಯಕ್ರಮ ಇರ್ಬೋದು, ಜ್ಞಾನ ಜ್ಞಾನ ದಾಸೋಹ ಅಂದರೆ ಸಮ್ಮರ್ ಕ್ಯಾಂಪ್ ಮಾಡ್ತಿದ್ವಿ, ಮತ್ತು ಮೆಡಿಕಲ್ ಕ್ಯಾಂಪ್ಸು, ಈ ಥರ ಹಲವಾರು ಕಾರ್ಯಕ್ರಮಗಳು ಮಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಬಂದಿದ್ವಿ. ಬಸವಣ್ಣವರು ಏನು ಹೇಳಿ.